ಎಲ್ರಿಗೂ ನಮಸ್ಕಾರ. G T G Kannada laghu hasya chanelಗೆ ಸ್ವಾಗತ. ಹಾಂ, ಇವತ್ತು ಮತ್ತೊಂದು ಹಾಸ್ಯದ ವಿಚಾರದೊಂದಿಗೆ ಬಂದಿದ್ದೇನೆ. ದಯವಿಟ್ಟು ನಮ್ಮ ಹಾಸ್ಯದ ಚಾನಲನ್ನು ಬೆಲ್ ಬಟನ್ ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ಈ ದಿನದ ವಿಚಾರ ಹಳ್ಳಿಯ ಬದುಕಿನ ಕೆಲವು ಹಾಸ್ಯ ಸಂಗತಿಗಳು. ನಮ್ಮ ಬಾಲ್ಯವೆಲ್ಲ ಹಳ್ಳಿ ಜೀವನದಲ್ಲೇ ಕಳೆದಿತ್ತು. ಬೆಳಗಿನ ಕಾರ್ಯಕ್ಕೆ ಅಂದರೆ ದೇಹಬಾಧೆಯನ್ನು ತೀರಿಸಿಕೊಳ್ಳಲು ಈಗಿನಂತೆ ಆಗ ವಾಶ್ರೂಮ್ ಅಥವಾ ಸಂಡಾಸ್ಗಳು ಇರಲಿಲ್ಲ. ನಮ್ಮ ಹಳ್ಳಿಯ ಎಲ್ಲರೂ ಗೇರು ಬೀಜದ ಗುಡ್ಡೆಗೆ ಚೆಂಬು ಹಿಡ್ಕೊಂಡು ಹೋಗುತ್ತಿದ್ದೆವು. ಪ್ರತಿದಿನದಂತೆ ಅಂದು ಕೂಡ ನಮ್ಮ ಪಕ್ಕದ ಮನೆ ರಾಮಕ್ಕ ಚೆಂಬು ತೆಕ್ಕೊಂಡು ಬೆಳಗಿನ ಕಾರ್ಯಕ್ಕೆ ಗೇರು ಬೀಜದ ಗುಡ್ಡೆಗೆ ಹೋಗಿ ಒಂದು ಎತ್ತರದ ಕಲ್ಲಿನ ಮೇಲೆ ಪಕ್ಕದಲ್ಲೇ ಚೆಂಬನ್ನು ಇಟ್ಟು ಕುಳಿತಳು. ಬಂಡೆಯ ಮೇಲೆ ಒಂದಷ್ಟು ತರಗೆಲೆಗಳು ಬಿದ್ದಿದ್ದವು. ಏಳು ಗಂಟೆಯ ಸಮಯ, ಎಳೆಯ ಬಿಸಿಲು ಅವಳು ಕುಳಿತ ಬಂಡೆಯ ಮೇಲೆ ಬೀಳುತ್ತಿತ್ತು. ರಾಮಕ್ಕನಿಗೆ ತಾನು ಕುಳಿತ ಬಂಡೆಕಲ್ಲು ಸ್ವಲ್ಪ ಸ್ವಲ್ಪ ಅಲುಗಾಡಿದಂತೆ ಅನಿಸಿತು. ಮೊದಮೊದಲು ಬಹುಶಃ ತನ್ನ ಭ್ರಮೆ ಇರಬಹುದು ಅಂದುಕೊಂಡಳು. ನಂತರ ಸೆಕೆಂಡ್ ಕಾಲ್ಗೆ ಅಂತ ಇಟ್ಟ ಚೆಂಬಿನ ನೀರು ತುಳುಕಿತು. ಆಗ ಆಕೆಗೆ ತಾನು ಕುಳಿತ ಕಲ್ಲು ಆಚೀಚೆ ಸರಿದಾಡುವುದು ಗೊತ್ತಾಯಿತು. ತಾನು ಕುಳಿತದ್ದು ಯಾವುದರ ಮೇಲೆಂದು ಅರಿವಾಯಿತು. ಆಕೆ ಕುಳಿತದ್ದು ಬಂಡೆಯ ಮೇಲಲ್ಲ, ಅದೊಂದು ಹೆಬ್ಬಾವು. ತನ್ನ ದೇಹವನ್ನು ಸುರುಟಿ ಮೈಮೇಲೆ ತರಗೆಲೆಗಳನ್ನು ಹರಡಿ ಕುಳಿತಿತು. ಬಿಸಿಲು ಬೀಳುವಾಗ ಚಲಿಸಲು ಆರಂಭಿಸಿತು. ತಾನು ಕುಳಿತದ್ದು ಹೆಬ್ಬಾವಿನ ಮೇಲೆಂದು ತಿಳಿದ ರಾಮಕ್ಕ ಚೆಂಬನ್ನು ಅಲ್ಲಿಯೇ ಬಿಸುಟು ಮನೆಯ ಕಡೆ ಓಟಕಿತ್ತಳು. ನಮ್ಮೂರಲ್ಲಿ ಎರಡು ಎಕರೆ ಬಾಳೆ ತೋಟ ಮಾಡಿದ ಸುಬ್ಬಣ್ಣನಿಗೆ ಬಾಳೆ ಗೊನೆ ಹಾಕಿದ ಮೇಲೆ ಮಂಗನ ಕಾಟ ಶುರುವಾಯಿತು. ಬಾಳೆಕಾಯಿ ಬೆಳೆಯುತ್ತಾ ಬಂದಂತೆ ಮಂಗಗಳು ದಾಳಿಯಿಟ್ಟು ಒಂದೊಂದೇ ಬಾಳೆಗೊನೆಯನ್ನು ಖಾಲಿ ಮಾಡಲಾರಂಭಿಸಿದವು. ದುಃಖದಿಂದ ಏನು ಮಾಡೋಣ ಅಂತ ತಲೆ ಮೇಲೆ ಕೈ ಹೊತ್ತು ಕುಳಿತ ಸುಬ್ಬಣ್ಣನಿಗೆ ನಮ್ಮೂರ ಅಂಗಡಿಯ ಶೆಟ್ರು ಒಂದು ಉಚಿತ ಸಲಹೆ ಕೊಟ್ಟರು. ನೋಡು ಸುಬ್ಬಣ್ಣ, ಮಂಗ ಅಪ್ಪಟ ಸಸ್ಯಾಹಾರಿ, ಅದು ಮೀನನ್ನು ಮುಟ್ಟುವುದಿಲ್ಲ. ನೀನು ಬಾಳೆಗೊನೆಗೆ ಮೀನನ್ನು ಕಟ್ಟು ಅಂದರು. ಸರಿ, ಸುಬ್ಬಣ್ಣ ಆಪರೇಷನ್ ಮಂಗಣ್ಣ ಕಾರ್ಯಕ್ಕೆ ರೆಡಿಯಾದ. ಅಂಗಡಿಯಿಂದ ಹತ್ತಾರು ಮೀನುಗಳನ್ನು ತಂದು ಪ್ರತಿ ಬಾಳೆಗೊನೆಯ ಒಂದು ಕಾಯಿಗೆ ಒಂದು ಮೀನನ್ನು ಕಟ್ಟಿದ. ನಂತರ ನೆಮ್ಮದಿಯಿಂದ ನಿದ್ರೆ ಮಾಡಿದ. ಎರಡು ದಿವಸ ಕಳೆಯಿತು. ತಾನು ಮೀನು ಕಟ್ಟಿದ ಬಾಳೆಗೊನೆಯನ್ನು ನೋಡಲು ಹೊರಟ. ಮಂಗನಿಗೆ ಬುದ್ಧಿ ಕಲಿಸಲಿಕ್ಕೆ ಹೊರಟ ಸುಬ್ಬಣ್ಣನಿಗೆ ಮಂಗಣ್ಣ ಬುದ್ಧಿ ಕಲಿಸಿತು. ಸಸ್ಯಾಹಾರಿ ಮಂಗಣ್ಣ ಸುಬ್ಬಣ್ಣ ಮೀನು ಕಟ್ಟಿದ ಬಾಳೆಕಾಯಿ ಒಂದನ್ನು ಮಾತ್ರ ಗೊನೆಯಲ್ಲೇ ಬಿಟ್ಟು ಉಳಿದೆಲ್ಲ ಬಾಳೆಕಾಯಿಗಳನ್ನು ತಿಂದು ತೇಗಿ ಟಾಟಾ ಹೇಳಿತು. ಈಗ ಸುಬ್ಬಣ್ಣ ಇಂಗು ತಿಂದ ಮಂಗನಂತಾದ. ರಾಮಣ್ಣ ನಮ್ಮೂರಿನ ದೊಡ್ಡ ಅಡಿಕೆ ತೋಟದ ಯಜಮಾನ. ಇತ್ತೀಚೆಗೆ ರಾಮಣ್ಣನ ಅಡಿಕೆ ತೋಟದಲ್ಲಿ ಅಡಿಕೆ ಕಳವಾಗುತ್ತಿತ್ತು. ಅದು ನಮ್ಮೂರ ಏಕೈಕ ಕಳ್ಳ ಜಿನ್ನಪ್ಪನದೇ ಕೈಚಳಕ ಅಂತ ಗೊತ್ತಿತ್ತು. ಜಿನ್ನಪ್ಪನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕೆಂದು ರಾಮಣ್ಣ ಶಪಥ ಮಾಡಿದ್ದ. ರಾಮಣ್ಣನ ಸ್ನಾನದ ಮನೆ ಅವನ ಅಡಿಕೆ ತೋಟದ ಮಧ್ಯೆ ಇತ್ತು. ಮಧ್ಯಾಹ್ನದ ಹೊತ್ತು ರಾಮಣ್ಣ ಹೆಗಲ ಮೇಲೆ ಬೈರಾಸು ಹಾಕಿ ಸ್ನಾನದ ಮನೆಗೆ ಬರುವಾಗ ಜಿನ್ನಪ್ಪ ಅಡಿಕೆ ಮರದಿಂದ ಗೊನೆಯನ್ನು ಕೀಳುತ್ತಿದ್ದ. ರಾಮಣ್ಣ ಕೆಳಗಿನಿಂದಲೇ, ಇಂದಂಬೆ ಜಿನ್ನಪ್ಪ, ನಿನ್ನ ನೀ ಮರಕ್ಕಿತ್ತನೆ ಕಟ್ಟಪಾಡಪೆ ಅಂತ ಅಬ್ಬರಿಸುತ್ತಾ ಕಳ್ಳನನ್ನು ಮರದಿಂದ ಇಳಿಯುವಾಗಲೇ ಕಟ್ಟಿಹಾಕಲು ಬಾತ್ ಟವೆಲನ್ನು ತಿರುಗಿಸುತ್ತಾ ಮರದ ಬುಡದಲ್ಲೇ ನಿಂತ. ಜಿನ್ನಪ್ಪನೋ ನಿಸ್ಸೀಮ ಕಳ್ಳ. ಅವನು ಮರದ ಮೇಲಿನಿಂದಲೇ, ದನಿಕುಲೆ ಒಂತೆ ಆಸೆಡು ಉಂತುಲೆ ಎಂಕ್ ಪೀ ಬರ್ಪುಂಡು ಅಂದ. ಇವನು ತಪ್ಪಿಸಿಕೊಂಡು ಓಡಿ ಹೋಗಲು ನಾಟಕ ಮಾಡ್ತಿದ್ದಾನೆಂದು ಭಾವಿಸಿದ ರಾಮಣ್ಣ ಪುನಃ, ಅವು ಮಾಂತ ಬೋಡ್ಚಿ ಮಾರಾಯ, ನೀನನ್ನು ಇನಿಯಾನು ಬುಡ್ಪುಜಿ ಎಂದು ಬೈರಾಸು ಹಿಡಿದು ಇನ್ನೂ ಹತ್ತಿರಕ್ಕೆ ಬಂದ. ಜಿನ್ನಪ್ಪ ಮೇಲಿನಿಂದ ತನ್ನ ಪಂಚೆ ಒಳಗಿನ ಒಳ ಉಡುಪನ್ನು ಸಡಿಲಿಸಿದ. ಕೂಡಲೇ ಮೇಲಿನಿಂದ ಡ್ರೈನೇಜ್ ಪೈಪಿನಿಂದ ಬೀಳುವಂತೆ ಜಿನ್ನಪ್ಪನ ಎರಡನೆಯ ಕರೆಯ ಎಲ್ಲ ಕಶ್ಮಲಗಳು ರಾಮಣ್ಣನ ಮೈ ಮೇಲೆ ಬಿತ್ತು. ಹೇಸಿಕೆ, ನಾಚಿಕೆ, ವಾಸನೆ ಹಾಗೂ ಅವಮಾನಗೊಂಡ ರಾಮಣ್ಣ ಮೊದಲು ಸ್ನಾನ ಮಾಡೋಣ ಎಂದು ಸ್ನಾನದ ಮನೆಗೆ ಓಡಿದ. ಅಡಿಕೆ ಮರದಿಂದ ನಿಧಾನಕ್ಕೆ ಕೆಳಗಿಳಿದ ಜಿನ್ನಪ್ಪ ಮತ್ತೆರಡು ಬಾಳೆಗೊನೆ ಕಿತ್ತು ಅಡಿಕೆ ಮೂಟೆಯನ್ನು ತಲೆಯ ಮೇಲೆ, ಬಾಳೆಗೊನೆಯನ್ನು ಕೈಯಲ್ಲಿ ಹಿಡಿದು ರಾಜಾರೋಷವಾಗಿ ತನ್ನ ಮನೆಗೆ ನಡೆದ. ರಾಮಣ್ಣ ಸ್ನಾನ ಮುಗಿಸಿ ಬಂದಾಗ ಅಡಿಕೆಗೊನೆಯ ಜೊತೆಗೆ ಬಾಳೆಗೊನೆಯೂ ಮಾಯವಾಗಿತ್ತು. ನಮ್ಮ ಬಾಲ್ಯದ ಹಳ್ಳಿಯಲ್ಲಿ ನಡೆದ ಇಂತಹ ಸಿಹಿ ಕಹಿ ಘಟನೆಗಳಲ್ಲಿ ತಮಾಷೆಗೇನು ಕೊರತೆಯಿಲ್ಲ. ನಮಸ್ಕಾರ.